DD super ನ್ಯೂಸ್ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಪೊಲೀಸ್ ಅಧಿಕಾರಿಯವರ ಗುಂಡಾವರ್ತನೆ ಹಾಗೂ ಅನ್ಯಾಯದಿಂದ ಬೇಸತ್ತಿರುವ ಜನರು, ಮುಖ್ಯವಾಗಿ ಇಲ್ಲಿ ರೈತರ ಜಮೀನು ವಿವಾದದಲ್ಲಿ ಪೊಲೀಸ್ ಸಿಬ್ಬಂದಿಯವರ ಮಧ್ಯವಹಿಸಿ ಸಿವಿಲ್ ಪ್ರಕರಣವನ್ನು, ಅಪರಾಧ ಪ್ರಕರಣವನ್ನು ನಡೆಸ್ತಾ ಇರುವುದು ನಿಮಗೆ ಕಾಣಸಿಗುತ್ತದೆ. ಶಾಸಕರ ಬೆಂಬಲಿಗರಾದ ಬೀರಪ್ಪ ಪೆಂಟಿ ಎಂಬಾತರ ಹೆಸರಿನಲ್ಲಿ ಖರೀದಿ ಮಾಡಿಸಿದ ಗುರು ಸುನಗದ್ ಪೊಲೀಸ್ ಸಿಬ್ಬಂದಿ ಇಲ್ಲಿ ಸ್ವಜಾತಿ ಇರುವುದರಿಂದ ರೈತರ ಮೇಲೆ ಸುಳ್ಳು ಕೇಸು ಹಾಕಿ ಮಟ್ಟ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಮರಳು ಗಣಿಗಾರಿಕೆಯಲ್ಲೂ ಕೂಡ ಭಾಗವಹಿಸುತ್ತಿದ್ದಾರೆ. ಬದಾಮಿ ಶಾಸಕರ ಆಪ್ತರ ಉಸ್ತುವಾರಿ ನಡೆಸುತ್ತಿದ್ದಾರೆ ಎನ್ನುವುದು ಇಲ್ಲಿನ ರೈತರ ಹೋರಾಟಗಾರರು ಮಾಧ್ಯಮದ ಎದುರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂಥ ವಿಷಯಗಳು ಗಮನಕ್ಕೆ ಬಾರದೆ ಶಾಸಕರ ಆಪ್ತರ ಸಮ್ಮುಖದಲ್ಲಿ ಇಂಥ ಹಲವಾರು ಜಮೀನು ವಿವಾದಗಳು ಇದಕ್ಕೆ ಉತ್ತಮ ಉದಾಹರಣೆ. ಚಿಮ್ಮನಕಟ್ಟಿ ಗ್ರಾಮದಲ್ಲಿ ನಡೆದಂಥ ಈ ಒಂದು ಘಟನೆ. ಇನ್ನು ಮಾಧ್ಯಮದವರು, ಪತ್ರಕರ್ತರು ಸುದ್ದಿ ಬಿತ್ತರ ಪ್ರಸಾರ ಮಾಡಿದರು. ನಮ್ಮದೇ ಸರ್ಕಾರ ಇದೆ, ಏನು ಮಾಡಿಕೊಳ್ಳೋಕ್ಕೆ ಆಗಲ್ಲ ಎನ್ನುವ ಉದ್ದಟತನ ಮಾತುಗಳನ್ನು ಆಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವರದಿ ರಾವ್ಸಾಬ್ ಸರಿಕರ್, DD Super News, Belagavi.
ಮನೆ ಅಲ್ಲೇ ಮಾಡಿರಿ?
ಮನೆಯಲ್ಲೇ ಮಾಡಿ 30 ವರ್ಷ ಆತ್ರಿ ನಮ್ಮ ಮನೆ ಐತಿ ಅದು.
ಎಷ್ಟು ಎಕರೆ ಕೊಟ್ಟಿರಿ ನೀವು ಅವ್ರಿಗೆ?
3 ಎಕರೆ 10 ಗುಂಟೆ ಸರ.
ಅವ್ರ ಹೆಸರು ಐತೇನ್ರಿ ಅದು?
ಹ್ಞೂ ರೀ.
ನೀವು ಕೊಟ್ಟಿದ್ರೇನು ಅವರಿಗೆ?
ನಾವು ನಮ್ಮ ಅಣ್ಣ ಕೊಟ್ಟು ಹೋಗ್ಯಾನ್ರಿ ಅದನ್ನು.
ಯಾವಾಗ ರೀ?
ಅದು ಮೂರು.
ಸರ, ನಮ್ಮ ತಮ್ಮಾರು ಇದ್ರು ರೀ, ನಮ್ಕಿನ ಸಣ್ಣಾರ್ರಿ. ಅವರು ನಮಗೆ ಗೊತ್ತಿಲ್ದಂಗೆ ಹಾಪ್ ನೋಂದಣಿ ಮಾಡಿಕೊಟ್ಟಿದ್ರು ರೀ. ಅವ್ರು ಹಾಪ್ ನೋಂದಣಿ ಮಾಡಿಕೊಟ್ಟಿದ್ದಕ್ಕೆ ನಮಗೆ ಸುದ್ದಿ ಹತ್ತಿದ ಗುಟ್ಲೆ ಬಂದು ನಾನು ಸ್ಟೇ ಒಗ್ದೇನು ರೀ.
ಎಷ್ಟು ಎಕರೆ ಮಾಡಿಕೊಟ್ರು ಅವ್ರು?
ಅವರು 2 ಎಕರೆ ಮಾಡಿಕೊಟ್ಟಿದ್ರು ರೀ. 2 ಎಕರೆ ಮಾಡಿಕೊಟ್ಟಿದ್ದು ಇವ್ರು 3 ಎಕರೆ 10 ಗುಂಟೆ ಮಾಡ್ಕೊಂಡಾರ. 3 ಎಕರೆ 10 ಗುಂಟೆ ಮಾಡ್ಕೊಂಡು ನಮಗೆ ಮಿನಿ ವಿಧಾನಸಭೆದ ಮುಂದೆ ಮುಂಜಾನೆ 12ಕ್ಕಂದ್ರೆ ನಾವು ಅಲ್ಲೇ ಅದೇವ್ರಿ. ಅವ್ನು 12ಕ್ಕಂದ್ರೆ ಕಾರ್ ಗಾಡ್ಯಾಗ ತೊಗೊಂಡು ಹೋಗ್ಯಾರ ರೀ. ಕಾಲು ಕಟ್ಟಾಗಿತ್ತು ರೀ ಅವ್ನ್ದು, ಆರಾಮ ಇದ್ದಿದ್ದಿಲ್ಲ ರೀ. ಅವನ್ನ ಸಂಜೆ 6ಕ್ಕೆ ಕೆಂಪು ಕಾರ್ ಗಾಡ್ಯಾಗ ತೊಗೊಂಡು ಹೋಗಿರಿ, ಸಹಿ ಮಾಡಿಸ್ಕೊಂಡು ಹೊಳ್ಳಿ ಬ್ಯಾರೆ ಕಾರ್ ಗಾಡಿ ಮಾಡಿ ನರ್ಗುಂದ ದವಾಖಾನೆ.